ಬಾಂಡ ಇಲ್ಲಲ್ರಿ ಅವ್ರದ ಎಲ್ I ಸಿದ.
ಯಾರ್ದ ಯಾರ್ದು ಯಾರ್ದು ಇಕ್ಕಿದೆ?
ಹಾಂ, ಸ್ಟೇಟ್ಮೆಂಟ್ ಕೊಡ್ರಿ ನನ್ಗಂತ ನಾ ಹೀನುವ ಮತ್ತೆ ಸ್ಟೇಟ್ಮೆಂಟ್ ಕೊಡ್ರಿ ಅಂದ್ರೆ ಹಸ್ತನತೇನೆ.
ಹಾ
ನೀವು ಕೊಟ್ರ ನಂಗೆ ರೊಕ್ಕ ಸಾಲ? ನೀವು ಕೊಟ್ಟರಿ, ನೀವು ಕೊಟ್ಟರಿ.
ಬರೀ ಸಮಸ್ಯೆ ಮಾಡ್ಕೊಟ್ಟು
ಹ್ಮ್ ಒಟ್ಟು ಹಾಕಿನಂತ ಹೇಳ್ಕೋತ ಕುಂಡ್ರ ಸಂಘದವ್ರಿಗೆ ಏನ್ ಜವಾಬ್ದಾರಿ ಇಲ್ಲ.
ನಾ ಏನ್ ಮಾಡ್ಬೇಕ?
ಒಂದ್ ಹತ್ತೊಂಬತ್ತು ನೂರದಾಗ ಐದ್ನೂರ್ ಮೈನಸ್ ಮಾಡ, ಉಳ್ದ್ ನನ್ ರೊಕ್ಕ ಕೊಡು. ಏನ್ ನೀವು ಲೋನ್ ಕೊಡ್ದಲ್ದ ಮತ್ತೆ ಇವತ್ತು ಕೈಲಿಂದ ತುಂಬ್ಕೋತ್ಕೊಂಡನು. ಏನ್ ಹೇಳೋಣ ನೀವು ಹೇಳ್ಬೇಕ, ನಾ ಹೇಳೋದಲ್ಲ. ಇವತ್ತು ಕಲೆಕ್ಷನ್
ಈ ವಾರ ರೊಕ್ಕಿಲ್ಲಂತ್ರಿ.
ನೀವು ಕಟ್ರಿ, ನೀವು ಕಟ್ರಿ, ನನ್ಗೆ ಅದು ಗೊತ್ತಿಲ್ಲ. ನಿಮ್ಗೇನ್ ಲೋನ್ ಕೊಟ್ ಕೊಟ್ಟು ಕುಂಡಂದಿಲ್ಲ ಮನ್ಯಾಗ.
ನೀವು ಸಹಿ ಆಟ ಮಾಡಿದ್ರಿ ನೀವು. ನಾವು ಸಹಿ ಮಾಡ್ತಾವ, ಸಹಿ ಮಾಡ್ಸೋರ್ಲ. ನಮ್ಗೆ ರೊಕ್ಕ ಇಲ್ರಿ, ರೊಕ್ಕ ತುಂಬಕ್ ಆಗುಲ್ರಿ ನಮಗ.
ಬೆಲೆ ಐತಿ ಬಿಡ್ರಿ, ಅದಕ್ಕೆ ನೀನ್ ಸಂತೆ ಹೋಗಿ ಅಡ್ಡಾಡಿ ಬಂದೇವ್ರಿ ನಾ ಬೆಲೆ ಇದ್ದಿದ್ದಕ್ಕೆಲ್ಲ.
ಹೌದ್ ಮತ್ತ ಆತು. ಈಗೇನ್ ನಾವ್ ನಿಮ್ಗೇನೇನ್ ತುಂಬೇಡ ಇದನ್ ಮಾಡ್ಬೇಡ ಅನ್ನತ್ತವ್ರಿ. ನಾವ್ ಸಂಘ ಬುಕ್ ಬುಕ್ ಪ್ರೆಸೆಂಟ್ ಆಗ್ಬೇಕ್ ನೋಡ್ರಿ. ವಾರಕ್ಕಂತ ಯಾರ ಕಡೆ ಇಸದ್ ಹಾಕಿ ನಂಗೆ ಪ್ರೆಸೆಂಟ್ ಆಗ್ಬೇಕ್ ನೋಡ್ರಿ. ನೀವ್ ಯಾಕ್ರಿ ಅಂತಾರ ಇದ್ದಾರ ಯಾಕೆ ಲೋನ್ ತೆಗಿಸ್ಕೊಡ್ಬೇಕ ನಿಮ್ಗೆ? ಇದಾಗ್ತೈತಂದ್ರ ನೀ ಕಲಿಸ್ಕೊಟ್ಟದ ಅದ್ ಹಾಡ.
ಹ್ಮ್ ನಾ ಕಲಿಸ್ಕೊಟ್ಟಿಲ್ರಿ ಅದನ್ನ.
ಹೇಳ್ದೆ ನನಗ, ನನಗ್ ಹೇಳ್ದೆ, ನನಗೆ ಯವ್ವ
ಯಾಕೆ ಹೇಳಿದ್ನಲ್ರಿ, ಎರಡ್ ಒಂದ್ ಒಂದ ವಾರ ಕಟ್ಟಾರ ಅಂತೇಳಿ. ಅವ ಬುಕ್ ಅದ ನಿಮ್ ಬುಕ್ ಹಿಡ್ಕೊಂಡ್ ಕೂತಿದ್ರಲ್ಲ.
ನೀವು ಏನ್ ಹೇಳಿ ನಮ್ ರೊಕ್ಕ ತುಂಬಕ್ ಆಗುಲ್ರಿ, ನಮ್ಗೆ ತುಂಬಕ್ ಆಗುಲ್ಲ ನೋಡ್ರಿ.
ನೀವು ತುಂಬಿದಾಗ ನಮಗೆ ಸಾಲ ಬರ್ತದೆ.
ಹೆಚ್ಚಿಗೆ ನಾವು ಕಟ್ಟಿದ್ದನ್ನ ಒಂದು ದಿವ್ಸ ಅದ್ರ ಹೆಚ್ಚಿಗೆ ಬಂದತ್ತಂತ ಒಂದು ದಿವ್ಸ ಹೇಳಿಲ್ರಿ ನೀವು.
ಎದುರು ಬರುದಿಲ್ರಿ.
ಇಲ್ಲ ಇಲ್ಲ ಹೇಳು.
ಮೂರು ವರ್ಷ ಅವಧಿ ತೊಗೊಂದಿನ್ರಿ.
ನಾ ಮಾತಾಡ್ತೇನೆ, ಆಮೇಲೆ ನಿಮ್ದು ಮಾತಾಡ್ರಿ.
ಹಾಂ ಹೇಳ್ರಿ.
ಒಂದ್ ನೂರ ಐವತ್ತು ವಾರ ಇರ್ತಾವ, ಮತ್ತು ಐವತ್ತು ಆ ವಾರದಾಗ ಕಡಿಮೆ ಆಗ್ತೈತಿ.
ಆ ವಾರದಾಗ ಕಟ್ರಿ.
ಆ ಈಗ ಕಡಿಮೆ ಆಗೋದಿಲ್ಲ ಅದು.
ಈಗ ಅವಾಗ ಎಲ್ರಿ, ಅವಾಗ ಹಂಗ ಇರ್ತತ್ರದ.
ಯಾರ್ ಹೇಳ್ತಾರ?
ಯಾ ಬಿಡುದಿಲ್ರಿಪ್ಪ, ನಾ ವರ್ಷ ಕಟ್ಕೋತ ಬಂದೇನಲ್ರಿ.
ಇಡೀ ಕರ್ನಾಟಕ ತುಂಬಾ ಲೋನ್ ಕೊಟ್ಟಾರಲ್ಲ.
ಏನ ಮಾಡೋದ್ರ ಮಾಡ್ಕೊರಿ.
ನೀನೇನ್ ಮಾಡೋದ?
ಹಾ, ನಮ್ಗೆ ತುಂಬಕ್ ಆಗುಲ್ರಿ, ನೀವು ಭಾಳ ಅವಾಜ್ ಮಾಡ್ಬ್ಯಾಡ್ರಿ.
ನಾ ಹೇಳ್ತೀನಿ ಕಣ್ರಿ, ಸಂಘದಾರ ಮರ್ತರು ನಾ ಮರ್ತಿಲ್ರಿ. ಯಾಕಂದ್ರೆ ಲೆಕ್ಕ ಹಚ್ಕೊಂಡ್ ರೊಕ್ಕ ಇನ್ನ ಇವ್ರ ಜೋಡಿನ ಜಗಳ ಮಾಡ್ತೇನೆ.
ಈಗ ಇವ್ರ ಯಜಮಾನ್ರ ಏನಂದ್ರೆ ಹೇಳವ ಐದ್ ಹ್ಞೂ ಬಾಯ್ ಮಾಡಕಲ್ಲ, ನನ್ಗೆ ಪ್ರೈಸ್ ಕೊಡ್ತಾರ ನಿಮ್ಮ ಸಂಘಕ್ಕೆ ಬಂದ್ ಬಾಯ್ ಮಾಡಿ ನೋಡಿದ್ರ.
ಮತ್ ನೀವೇ ನಮ್ಗೆ ಕೊಡ್ತೀರಿ?
ಏನ್ ನಿಮ್ಮದ್ ಲೋನ್ ಮತ್ ಕಟ್ಲೇಬೇಕಲ್ಲ, ಕೊಟ್ಟಿರ್ತಾವ.
ನಾವ್ ಕಟ್ಟತೇವ್ರಿ ಈಗ ಅಂತಲ್ರಿ. ನೀವು ಬಾಯ್ ಮಾಡಿದ್ ಹಂಗ ಬಾಯ್ ಮಾಡ್ತೀರಿ, ನೀವು ಕಟ್ಟಬೇಕಾ ಅಂತ ಕಸ್ಕೊಂಡಿರ್ತಾರ ನೀವು.
ಹೌದ್ ಮತ್ ನಮ್ ರೂಲ್ಸ್ ಅದು ಕಟ್ಲಿ.
ಸಡನ್ ಆಗಿ ಎರಡ್ ಮೂರ್ ಸಾವಿರ ರೂಪಾಯಿ ಹೆಂಗ್ ನಿಮ್ಗ್ರ?
ನಾ ಬಂದ್ ಎರಡ್ ಸಲ ಮೂರ್ ಲಕ್ಷ ಗಂಟ್ಲೆ ಕೊಟ್ಟಿರ್ತಾವ, ಅದ ಕಟ್ಟತಾವ.
ಮೂರ್ ಲಕ್ಷ ತಗೊಂಡಿದ್ದಕ್ಕ ಎಷ್ಟ ಕಟ್ಕೋತ ಬಂದೇನ್ರಿ ನಾ, ಎಷ್ಟ ಕಟ್ಕೋತ ಬಂದೇನ್ರಿ ನಾ.
ಕಟ್ಟಿಲ್ಲ ಯಾಕ್ ಬಾಕಿ ಬರ್ತೈತಿ? ಯಾಕ್ ಬಾಕಿ ಬರ್ತೈತಿ?
ಕಟ್ಟಿದ್ನ ಒಂದ್ ಮಾತು ಹೇಳಿಲ್ರಿ ನೀವು. ಮಂದಿ ಇಲ್ಲಿ ಇದ್ರೆ ಸಾಕಟ್ ಬಾಯ್ ಮಾಡಕತ್ರ ನನಗಂಟ್ ಬಂದ್ ನನಗ್ ಬೇದ್ ಮಾಡಿದ್ರೆ.
ಬಾಯ್ ಅಲ್ಲಿ ನಮ್ ಸೌಂಡ್ ಅಟ್ಟ ಐತಿ, ನಾ ಬಾಯ್ ಮಾಡೋ ರೂಲ್ಸ್ ಅಲ್ಲ. ನೀವು ನನ್ ಕೂಡ ಡಬಲ್ ಮಾಡ್ತೀರಿ.
ರೊಕ್ಕದ ವಿಷಯದಾಗ ನಾ ಕರೆಕ್ಟ್ ಅದೇನ್ರಿ, ಒಂದ್ ಸಿರಾ ಕಟ್ಟುದಿಲ್ಲ.
ಒಂದ್ ಹಾಕ್ರಿ ಕಾಲ್ ಕೈ ಮುಗಿತನ ನಾನು.
ನೀವು ಮುಗಿಯಬೇಡ್ರಿ, ನಾವು ಮುಗಿತೇವೆ ನಿಮ್ದ.
ನಿಮ್ ನಿಮ್ದು ಒಂದ್ ನಿಮ್ದು ಒಂದ್ ಹಾ ಹಚ್ಚ ಹಚ್ಚ ಇದನ್ ಮಾಡು.
ಅದು ಅದು
ನನ್ ನನ್ ಜರಾಸಿ
ಅದ ನೀವು ತಕೊಂಬೋದು ಅದನ್ನ. ಅದೇನು ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ.
ಸರೆಂಡರ್ ಕೊಡು, ಸರೆಂಡರ್ ಕೊಡು.
ನೋಡ್ಕೊಂಡ್ ಹೋಗ್ರಿ ನಾನು.
ಹಾ ಹೇಳ್ರಿ.
ನಮಗ್ ಬರುದಿಲ್ಲ ಅದು, ನಿಮ್ಮ ಅಕೌಂಟಿಗೆ ಬರೋದು.
ಹಾ
ಈಗ ಈಗ ವಾಯ್ದೆ ಮುಗೀತ್ರಿ ಅದು.
ನೀವು ಹೋಗಿ ಎಲ್ಲ ಡಾಕ್ಯುಮೆಂಟ್ ಇದು ಮುಗ್ದಿಲ್ಲ, ಅದು ಇನ್ನೂ ಒಂದು ವರ್ಷ ಐತಿ, ಇನ್ನೂ ಒಂದು ವರ್ಷ.
ಅವ್ರ ಊರ್ ಬಿಟ್ಟು ಹೋದಾಗ ವಾರಕ್ಕಂತೂ ಕಟ್ಟಿಲ್ಲ
ಕುಂದ್ರ ಕೊಡ್ತಾರ
ನಿನ್ನ ಅಕೌಂಟಿಗೆ ಬರೋದು ಅದು, ನಮಗ್ ಬರಲ್ಲ.
ಮತ್ತೆ ನಮ್ಮ ಪಾಸ್ಬುಕ್
ಅಲ್ಲ. ನೀನ್ ಹೇಳ್ತಾನಕಿ ಈಕಿ ರೇಖಾಗ
ಈಗ ಅಲ್ಲಿ ಒಯ್ಬೇಕ್ರಿ, ಏನೇನು ಒಯ್ಬೇಕ್ರಿ?
ನೀಡ್ರಿ ಹಂಗ ಲೈನ್ದಾಗ ಇರ.
ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಬಾಂಡ್ ಎಲ್ಲ ಒಯ್ಬೇಕು.
ಬಾಂಡ್ ಅದೆಲ್ಲ ಬಾಂಡ್ ಅಂತ್ರು ಒಂದು ಇಲ್ಲೇ ಇಲ್ರಿ, ಅಲ್ಲೇ ಐತೆ ಆಫೀಸ್ನ್ಯಾಗ ಅದು.
ಈಗ ಇದನ್ನ ಆರ್ನೂರು.
ಅದ್ ಆಮೇಲೆ.
ನೋಡಕ್ರಿ, ಇದನ್ನ ಕಟ್ರಿ.
ಈಗ ಇಲ್ರಿಪ್ಪ, ನನ್ನ ಕಡೆ ರೊಕ್ಕ ಇಲ್ರಿಪ್ಪ ನನ್ನ ಕಡೆ.
ಹಾ, ಈಗ ಕಟ್ಬೇಕ್ರಿ ಇವ್ರು.
ನಮ್ಮ ಪಗಾರ ಆಗಿಲ್ಲ ಇನ್ನ ಮತ್ತೆ.
ನಿಮ್ಮ ತಾವ ಅವ್ರಿದ್ದಾಗ ಬಂದ್ ಕಟ್ಸ್ಕೋಬೇಕಲ್ಲ ನೀ.
ಆಕಿ ಎಂಟಕ್ಕೆ ಬರ್ತಾಳ್ರಿ ರಾತ್ರಿ.
ಹಾ, ಮತ್ ಏನ್ ಬಾಳ ದೂರ ಐತಿ ನಿನ್ ಮನಿಂದ ಇಲ್ಲಿ ಬರಾಕ್ ನಿನಗ?
ಮತ್ತೆ ನಮ್ಮ ಪಗಾರ ಆಗಿಲ್ಲ, ಏನು ಎಲ್ಲಿಂದ ಕೊಂಡ್ರಪ್ಪ ನಾವು?
ಅದೇ ಕೃಷ್ಣ ಬಲ್ಲಾರ್ದ ಏನೋ ಕಂತ್ ಬಾಕಿ ಕಂತ್ ಕಟ್ಟಿಲ್ಲತ್ತಲ್ಲ
ಮತ್ತ್ ಹೆಂಗ್ ಮಾಡ್ತಿ ಈಗ?
ನಾಳೆ ಕೊಡ್ತೇವೆ ಅದನ್ನ ಗುದ್ದಾಡ್ಯಾರ ಹೆಂಗ ತಗೊಂಡಿರ್ ತುಂಬ ತಗೋರಿ.
ಅವ್ರ್ದ.
ಅಲ್ರಿ, ಬಾಂಡ ಇಲ್ಲಲ್ರಿ ಕೈಯಾಗ,
ಕೃಷ್ಣ ಬಲ್ಲಾರ್ದ
ಹಾ?
ಬಾಂಡ ಇಲ್ಲಲ್ರಿ ಅವ್ರದ ಅವ್ ಎಲ್ I ಸಿದ.
ಯಾರ್ದ ಯಾರ್ದ ಯಾರ್ದು? ಇಕ್ಕಿದೆ ಇಕ್ಕಿದೆ ಇವ್ರ ಸಂಘದಾಗ ಐತಿ.
ಹಾ ಹ್ಞೂ, ಶ್ರಾವಣಿ ಸಂಘದ.
ಹಾ, ಶ್ರಾವಣಿ ಸಂಘದ ಯಾಕ ಬಂದೈತಿ ನನ್ನ ಹತ್ರ ಐತಿ.
ಈಗ ಸೈಲಾನ್ರಿ ಬಂದತೆ.
ಅದೇ ಬಾಂಡ್ ಬರ್ಲಾರ್ದ
ನಂದು ಒಂದ್ ಒಂದ್ ನಾನು ಜೆರಾಕ್ಸ್ ಮಾಡಿಸಿ ನನ್ನ ಕಡೆ ಒಂದು ಇಟ್ಕೊಂಡೇನೆ, ಇವ್ರ ಕಡೆ ಒಂದು ಕೊಟ್ಟಿನಿ ಅದನ್ನ.
ಇನ್ನೇ ಆಕಿದ್ ಮೂ ಕ್ಲೋಸ್ ಆತ.
ಯಾರ್ದು?
ನೀಲೊಂದು
ಈಗ ಆಕಿದು ಏನಿಲ್ಲ ರೀ, ನಾ ಜವಾಬ್ದಾರಿ ತಗೊಂಡಾಗ ಎಲ್ಲ ಬರೋಬ್ಬರಿ ಇತ್ತು, ಆಮ್ಯಾಗ ಇದಿತ್ತಂತ ಅವ್ರು ನನಗೆ ಬಾಯ್ ಮಾಡಿ ಹೇಳ್ತಾರ್ರಿ.
ಎಲ್ಲಾರು ಬಾಯ್ ಮಾಡ್ತಾರ, ನಿನ್ಗೆ ಒಬ್ಬಾಕಿ ಅಲ್ಲ, ನನಗೂ ಮಾಡ್ಯಾರ.
ಅಯ್ಯೋ, ನಿಮಗೆ ಮಾಡ್ತಾರ್ರಿ, ಇಲ್ಲ ಅಂದಿಲ್ರಿ.
ಮತ್ತ
ಈಗ ನಾವು ವಾರ ಎಕ್ಸ್ಟ್ರಾ ಕಟ್ಕೊಂತ ಬಂದೇನಿಲ್ಲ ರೀ, ಮತ್ತೆ ನಾನು
ಎಕ್ಸ್ಟ್ರಾ ಇಲ್ಲಿ ವಾರಕ್ಕಂತ ಮೂರ್ ಸಾವಿರ ಐತಿ, ಎಲ್ಲಿ ಎಕ್ಸ್ಟ್ರಾ ಕಟ್ಟಿರಿ ನನಗ ಅದನ್ನ ತೋರ್ಸ್ರಿ.
ತೋರ್ಸ
ಐದ್ ಸಾವಿರ ರೂಪಾಯಿ ಬಿಟ್ಟಿದ್ರ ಎರಡು ವಾರಕ್ಕೆ.
ಕಟ್ಟಿದೇನ್ರಿ ನಾನು
ಅದ್ ಎರಡ್ ಸಾವಿರದ ಅಟ್ಟ, ಮತ್ತ್ ಉಳ್ದ ಎರಡ್ ಸಾವಿರದ ಚಿಲ್ಲರೆ ಯಾಕೆ ಬಾಕಿ ಬಂದೈತಿ ಅವ್ರ್ದ?
ಎರಡ್ ಸಾವಿರದ.
ಅದ ರೀ, ಎರಡು ಅದ್ ಐದೈದು ನೂರು ತುಂಬಿರಲ್ಲ, ಅದ ಬಾಕಿ.
ಹಾ, ಮತ್ತ ಅದನ್ನ ಹೇಳ್ಬೇಕಲ್ಲ ನೀ. ಕಟ್ಟ್ಯಾರ ಅಂತೀಯಲ್ಲ, ಐದ್ ಸಾವಿರ ಐದ್ ಸಾವಿರ ಕಟ್ರೆ ಬಾಕಿ ಇದ್ದಿಲ್
ಇಲ್ಲಿ ನೋಡ್ರಿ ಇಲ್ಲಿ.
ಕಟ್ಟಿಲ್ಲ ಅಂತೇಳ್ರಿ ಅವ್ರದ ಆಕಿ ಬಾಕಿ ವಾರಕ್ಕಂತ ಮೂರ್ ಸಾವಿರ ಐತಿ ಅಂತ ಹೇಳ ನಿನಗ್ ನಾ.
ಕಟ್ಟ್ಯಾರ. ಅದ ನಾನು ಹೇಳೇನ ನಾನು ವಾರಕ್ಕಂತ.
ವಾರಕ್
ಆಕಿ ಗೊತ್ತೈತಿ.
ಹಲೋ,
ಗೊತ್ತೈತ್ರಿ, ನಾನು ಅದನ್ನ ಹೇಳ್ತೀನಿ. ಈಗ ಸ್ಟೇಟ್ಮೆಂಟ್ ಕೊಡ್ರಿ ನನಗಂತ ನಾ ಹೇನುವ, ಮತ್ತೆ ಸ್ಟೇಟ್ಮೆಂಟ್ ಕೊಡ್ರಿ ಅಂದ್ರೆ ಹಸ್ತನತೇನೆ.
ಹಾ ಹೇಳ. ಹಾ ಹಾ, ಏನಾತು?
ಹಾ, ಕೊಟ್ಟಾರ ರೊಕ್ಕ.
ಹಾ,
ನೀವು ಮೂರನೇದಾರ್ರಿ.
ಮತ್ತ ಹಂಗ್ಯಾಕ್ ಹೇಳ್ಬೇಕ?
ಇತ್ರದ್ ಯಾಕೆ ಹಾಕಿಲ್ಲ?
ಕಟ್ಟುದಿಲ್ಲ, ಸಮಸ್ಯೆ ಮಾಡ್ತೀನಿ ಅಂತೇಳಿ ಅಂದ್ರ ಬರೀ ಸಮಸ್ಯೆ ಮಾಡ್ಕೊತ ಹೋದ್ರಿ, ಈಗ ಕಟ್ಟುದಿಲ್ಲ ಅಂತೇಳಿ ನನ್ನ ಹತ್ತಿ ತುಳ್ಯಾಕತ್ತಾರ.
ಹ್ಮ್, ಒಟ್ ಹಾಕಿಲ್ಲ ಅಂತ ಹೇಳ್ಕೊತ ಕುಂಡ್ರ ಸಂಘದವ್ರಿಗೆ ಏನ್ ಜವಾಬ್ದಾರಿ ಇಲ್ಲ.
ನಾ ಏನ್ ಮಾಡ್ಬೇಕ?
ಮುಂಜಾನೆ ಹೋಗೇನ್ರಿ ಮೇಡಮ್ ಆ ಸಂಘಕ್ ನಾ. ಅವ್ರ ಇಬ್ಬರು ಮಂದಿ ಕೆಟ್ಟ ಬಂದೇನ.
ನನ್ ಮುಂದೆ ಹಂಗ್ಯಾಕ್ ನಮ್ ಕಡೆ ಮ- ಸಮಸ್ಯೆ ಮಾಡಕ್ ಹೋಗುದಿಲ್ಲ ಅಂತ ಕಟ್ತಾಳ ಅಲ್ಲಿ ಕುತ್ಕೊಳ ಕೆಲ್ಸ.
ಇಬ್ರ ಮೂರ್ ಮಂದಿ ಬರ್ಬೇಕದ.
ಮತ್ತೆ ಇಕ್ಕಿಂದಾರ ಕಟ್ಬೇಕ. ಇಬ್ಬರದು ಇಬ್ಬರು ಅಂತಂದ್ರ
thumkur thumkur ಪ್ರಾಬ್ಲಮ್ ಸಂಘ ಐತಿ ತುಂಬೋಕಿ ನಮ್ಮ ಮಂಗಳ.
ಹಾ ಮೇಡಮ್, ಸರಿ.
ಅದ್ ನೀವ್ ಏನಾರ ಹರ್ಕೋರಿ. ಈಗ ನನಗ್ ಏನಾರ ಆಗ್ಬೇಕಾಗಿದ್ರ ಯಾರ್ದ್ರಿ?
ನೀಲ್ ಜೇಡಿ ಹೇಳಿ ಇವ್ರದ ಇವ್ರದ್ದು ನೋಡ್ತೇನೆ. ಇವ್ರದ್ದು ಏಟ್ ಐತಿ
ಐವತ್ತೊಂಬತ್ತು ಐದ್ನೂರ ತೊಂಬತ್ತೊಂಬತ್ತು ರೀ.
ಏನ
ಅಲ್ಲ, ಈಗ ನಾ ಏನ್ ಮಾಡ್ಬೇಕು ಹೇಳ ಈಗ?
ಏನ ಯಾ ಸಂದಾರ?
ಪ್ರಸನ್ನ ಸಂಘದವ್ರ ಇಲ್ಲ ಅಂತ ಅವ್ರ ಕಡೆ.
ಏನಂತ? ಯಾರವ್ರ?
ಆಕೆ ರೀ ಮಾತಾಡಕತ್ತೀರಿ.
ಯಾಕ?
ಮಾತಾಡುವ, ನನಗ ಆಗುದಿಲ್ಲ ಮದ್ದ ಆತನ್ನ.
ನೀನನ್ನು ಅದ್ ಹತ್ತೊಂಬತ್ ನೂರು ರೂಪಾಯಿ ಕೊಡು ಮೊದ್ಲು. ಹತ್ತೊಂಬತ್ತು ನೂರದಾಗ ಐದ್ನೂರು ಮೈನಸ್ ಮಾಡ, ಉಳ್ದ್ ನನ್ ರೊಕ್ಕ ಕೊಡು.
ಹತ್ತೊಂಬತ್ತು.
ಏ ನೀವು ಲೋನ್ ಕೊಡ್ದಲ್ದ ಮತ್ತೆ ಇವತ್ತು ಕೈಲಿಂದ ತುಂಬ್ಕೋತ್ಕೊಂಡನು. ಹಲೋ ಮನೀಷಾ.
ಹಲೋ,
ಹಾ ಹೇಳ.
ಈಗ ಏನ್ ಮಾಡ್ಬೇಕು ಹೇಳವ ನಾ?
ಹಾ,
ಅಲ್ಲಿ ಈಗ ಅಲ್ಲಿ ತುಂಬಿಸ್ಕೊಳ್ಳೋದಿಲ್ಲ ಅದೊಂದ ಏನ ಬಾಕಿ ಬಂದ್ರು ಬೈ ಬೈ ಬಾಯಿ ಬಂದಂಗ ಅನಿಸ್ಕೊಳ್ತಾನ.
ಈಗ ಎಷ್ಟು ಇ ಡಬ್ಲ್ಯೂ ಎಷ್ಟ್ ಐತಿ ನೋಡಕ್, ಹದಿನೈದು ನೂರ ಇದ್ರ ಅಟ ಕಟ್.
ಎಂತ ಕರ್ಮ ಬಂದೈತಿ ಹೇಳ ನನಗ. ಯಾರು ಮಾಡೋದು ಕರ್ಮಕ್ಕ ನಾನ್ ಅನ್ಭವಿಸ್ಬೇಕ?
ಅಲ್ಲ ಟೋ ಅವ್ರಿಗೆ ಹೇಳ್ಬೇಕು ಸಂಘದವ್ರಿಗೆ ತೆಗೆದು ಹಾಕಿ ಅಡ್ಜಸ್ಟ್ ಮಾಡ್ತೇವೆ, ನೀವು ಸರಿ ಮಾಡ್ಬೇಕು ಇಸ್ಕೊರಿ ತಂದು. ಹಂಗೆ ಹೇಳಿ ಸರಿ ಮಾಡ, ಅಡ್ಜಸ್ಟ್ ಮಾಡಿ ಸಂಜೆಗೆ ಹೋಗುನು.
ಅಲ್ಲ, ನನಗ್ ಗೊತ್ತಿದ್ದು ನಾ ಏನ್ ಮಾಡ್ಲಿ ಈಗ? ಇಂಥವ್ ಅದಾವ ಅಂತೇಳಿ ಅಂದ್ರ
ಯಾರು ತೆಗ್ದಂದ್ ನೀ ಯಾರು ತೆಗ್ದಿ ಎಷ್ಟಿತ್ತು ಅದನ್ನ ಬರ್ಕೊ, ಮತ್ತ ಫೋಟೋ ಹೊಡ್ಕೊ ಮೊದಲು. ಫಸ್ಟ್ ಫೋಟೋ ಹೊಡ್ಕೊಂಡು ಆಮೇಲೆ ತಿದ್ದು.
ಅಲ್ಲ, ಸಾಕಾಗುದು ಒತ್ತಡ ಇರ್ಲಿ. ಈಗ ಏನಂತ ಮಾಡುದ್ ನಾನ?
ಹ್ಮ್ ಏನಂತ ಸರಿಲಿ ಇವ್ರದ್ದೇನ್ ಕಲೆಕ್ಷನ್ ದೋಸ್ ಏನ್ ಈ ಸಂಘ?
ಕಲಾಸ ದಿನ ನಮ್ಮ ಸಮಸ್ಯೆ ಮಾಡತ್ತಿರುವ ನೀವು ಸುಮ್ಮನ ಬಿಟ್ಟ.
ಹಲೋ ಹಲೋ,
ಹಾ, ಹೇಳ್ರಿ ಮೇಡಮ್.
ಏನ್ ಹೇಳೋಣ ನೀವು ಹೇಳ್ಬೇಕ, ನಾ ಹೇಳೋದಲ್ಲ. ಇವತ್ತು ಕಲೆಕ್ಷನ್ ದೋಸ್
ಅವ್ರ ಕಡೆ ಈ ವಾರ ರೊಕ್ಕಿಲ್ಲಂತ್ರಿ ಮುಂದಿನ ವಾರ.
ನೀವು ಕಟ್ರಿ, ನೀವು ಕಟ್ರಿ, ನನ್ಗೆ ಅದು ಗೊತ್ತಿಲ್ಲ. ನಿಮ್ಗೇನ್ ಲೋನ್ ಕೊಟ್ ಕೊಟ್ಟು ಕುಂಡಂದಿಲ್ಲ ಮನ್ಯಾಗ. ನೀವ್ ಯಾಕ್ರಿ ಅಂತಾರ ಇದ್ದಾರ ಯಾಕೆ ಲೋನ್ ತೆಗಿಸ್ಕೊಡ್ಬೇಕ? ನಿಮ್ಗೆ ಇದಾಗ್ತೈತಂದ್ರ
ಹೋಗ್ರಿ ಮೇಡಮ್, ಅವ್ರು ಚಂದಾಗಿ ಕಟ್ತಿದ್ರಿ. ಅದನ್ನೇನ್ ತೆಗ್ದಾಗ ಹಾಕಿದ್ರಲ್ರಿ, ಅದಕ್ಕೆ ಅವಾಗಿಂದ ಹದ್ದಿಡ್ದಾರ್ರಿ ಅವ್ರು ನಮಗ.
ಅದ ಆ ಚೆನ್ನಾಗಿ ಕಟ್ಟುದು ಬೇಡ್ರಿ, ನಮಗ್ ಲೋನ್ ಕ್ಲೋಸ್ ಮಾಡ್ರಿ ನಾನು.
ಅದನ್ನ ಮೂರ್ ಮೂರ್ ಹಾಕನಂತ್ಲೆ ಈಗ ನಮಗ ಒಂದ್ ವಾರ ಮಿಸ್ ಆಗದಂಗ ತುಂಬಿಸಿನ್ರಿ ನಾ ತಕೊಂಡ್ರ ರೊಕ್ಕ.
ಹೌದು, ಏನ್ ಉಪಕಾರ ಅಲ್ರಿ, ನೀವು ಸಹಿ ಮಾಡಿರ್ತೀರಲ್ಲ, ಸಹಿ ಬೆಲೆ ಐತಿಲ್ಲ.
ಬೆಲೆ ಐತಿ ಬಿಡ್ರಿ, ಅದಕ್ಕೆ ನೀನ್ ಸಂತೆ ಹೋಗಿ ಅಡ್ಡಾಡಿ ಬಂದೇವ್ ನಾ ಬೆಲೆ ಇದ್ದಿದ್ಕನ.
ಹೌದ್ ಮತ್ತ ಆತು. ಈಗೇನ್ ನಾವ್ ನಿಮ್ಗೇನೇನ್ ತುಂಬೇಡ ಇದನ್ ಮಾಡ್ಬೇಡ ಅನ್ನತ್ತವ್ರಿ.
ಅಟ್ಟಲ್ರಿಪ್ಪ.
ನಂಗ ಸಂಘ ಬುಕ್ ಬುಕ್ ಪ್ರೆಸೆಂಟ್ ಆಗ್ಬೇಕು ನೋಡ್ರಿ, ವಾರಕ್ಕಂತ ಯಾರ ಕಡೆ ಇಸದ್ ಹಾಕಿ ನಂಗೆ ಪ್ರೆಸೆಂಟ್ ಆಗ್ಬೇಕು ನೋಡ್ರಿ.
ಅಂತ ಜಾಸ್ತಿ ಐತ್ರಿ ಅವ್ರು.
ಯಾಕೆ ಹೋದವ್ರ ಬೇಕು ಮಾಡ್ಯಾರ?
ಹೋದ ವಾರ ಒಂದ ವಾರ ಕಟ್ಟ್ಯಾರ್ರಿ ಅವ್ರು.
ಎರಡು ವಾರದ ಅದ ಅವ್ರದ ಹಿಂದೆ ನೀ ಮೊನ್ನೆ ಬಾಕಿ ಇದ್ದದ್ದ ನೀ ಕಲಿಸ್ಕೊಟ್ಟದ ಅದ ಹಾಡ ಹೇಳ್ದೆ ನನಗ, ನನಗೆ ಹೇಳ್ದೆ, ನನಗೆ ಯವ್ವ
ಹ್ಮ್ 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 ನಾ ಕಲಿಸ್ಕೊಟ್ಟಿಲ್ರಿ ಅದನ್ನ. ಯಾಕೆ ಹೇಳಿದ್ನಲ್ರಿ, ಒಂದ್ ಒಂದ ವಾರ ಕಟ್ಟ್ಯಾರ ಅಂತೇಳಿ. ಅವ ಬುಕ್ ಅದ ನಿಮ್ ಬುಕ್ ಹಿಡ್ಕೊಂಡ್ ಕೂತಿದ್ರಲ್ಲ ಹೋದ ವಾರ ಕ- ಪ್ರಸನ್ನ ಸಂಘದ.
ಆ ಊರ್ ಬಿಟ್ಟು ಹೋದಕ್ಕಿದ ಅಷ್ಟೇ ಹೇಳ್ದೆ, ಈಕಿದ್ ಹೇಳಿಲ್ಲ ನನಗ.
ಹ್ಮ್ ರತ್ನವ ಇದ ಸಮಸ್ಯೆ ಮಾಡಿದ ಅವ್ರ ಮನಿಗ್ರಿ ಅಂತ ಹೇಳತ್ತೇನೆ ನಾ ನಿಮ್ಗ. ಹೇಳೇ ಕಲೆಕ್ಷನ್ ಮಾಡ್ಸೈತ ಅವತ್ತ.
ಎಷ್ಟು ಮಂದಿ ರತ್ನಗಳು ಅದಾರ ಒಟ್ಟ?
ರತ್ನ
ಊರ್ ತುಂಬಾ ರತ್ನಗಳೇ ಇರ್ತಾರ್ರಿ. ಒಬ್ರಿಗೆ ಅವ್ರ ಅವ್ಗಳ ಹೆಸರು ಮನ್ಸಿಗೆ ಬಂದ ಅದನ್ನ ಇಡ್ತಾರ್ರಿ.
ಬರೀ ರತ್ನ ರತ್ನ ರತ್ನ, ಎಷ್ಟು ಮಂದಿ ರತ್ನ ಹೇಳೋಣ ನಾನು, ಎಷ್ಟು ಮಂದಿ ನೆನಪಿಟ್ಕೋಬೇಕು
ಹೌದ್ರಿ, ರತ್ನ ಅನ್ನೋರ ಗ್ರೇಟ್ ಆಗ್ಬಿಟ್ಟಾರ್ರಿ ಈಗ.
ನಿಂದೊಂದು ಉಳಿತ, ಇವ್ರದೊಂದು ಉಳಿತ ನೋಡ, ಆಯ್ತು ಮತ್ತೆ.
ಹ್ಮ್ ಇವ್ರೊಬ್ಬರು ರತ್ನ
ನಂದ್ರ ನಾ ಏನಲ್ರಿ, ನನ್ ಗಂಡ ಹೇಳೇನಿಲ್ಲರಿ ನಿಮ್ಗ.
ಏನಂತ ಹೇಳ್ರಿ?
ಏನ್ ಏನ್ ಹೇಳ?
ಏನ್
ಈಗ ಈಗ ಮೂರ್ ಸಾವಿರ ಕಟ್ಟೇನ್ರಿ ನಾ.
ಹ್ಮ್ ವಾರಕ್ಕಂತ
ವಾರ ಎಷ್ಟಾಕಿತ್ತು?
ಮೂರ್ ಸಾವಿರ ಐತಿ.
ಮೂರ್ ಸಾವಿರ
ಮೂರ್ ಸಾವಿರ ಐತೆಕ್ಕ. ಈಗ ಮೂರ್ ಸಾವಿರದ ಮುನ್ನೂರ ಆ ಮೂ ಎರಡ್ ಎಷ್ಟ್ವಾ ಎರಡ್ ಸಾವಿರದ ಎಷ್ಟು ಸ್ಟೇಟ್ಮೆಂಟ್ ಆಗಿಂದ ಪ್ರಕಾರ ಕಟ್ತಾನ, ಚಿಲ್ಲರ್ನ ಕಟ್ತಾನ ಮತ್ತ ನಾನು.
ಹ್ಮ್ ಕೊಟ್ಬಾರಿ ನಿಮ್ದು ಸಾಲ ನನಗೇನ್
ಆ ಹೆಚ್ಚಿಗೆ ನಾವು ಕಟ್ಟಿದ್ದನ್ನ ಒಂದು ದಿವ್ಸ ಅದ್ರಾಗ ಹೆಚ್ಚಿಗೆ ಬಂದತ್ತಂತ ಒಂದು ದಿವ್ಸ ಹೇಳಿಲ್ರಿ ನೀವು.
ಇದ್ರೊಳಗ್ ಬರುದಿಲ್ರಿ, ಹೇಳ್ತೇನೆ ನಾ, ಅರ್ಥ ಮಾಡ್ಕೋರಿ.
ಇಲ್ಲ ಇಲ್ಲ, ಹೇಳಂಗನೇ ಇಲ್ಲ ಅದನ್ನ, ಹೇಳಂಗನೇ ಇಲ್ಲ.
ನಿಮ್ದು ಈಗ ಮೂರ್ ವರ್ಷ ಅವಧಿ ತಗೊಂಡ್ರ ನಾ ಮಾತಾಡ್ತೇನೆ, ಆಮೇಲೆ ನಿಮ್ದು ಮಾತಾಡ್ರಿ.
ಮೂರ್ ವರ್ಷ ಅವಧಿ ತಗೊಂಡಿನ್ರಿ. ಹಾ ಹೇಳ್ರಿ.
ಒಂದ್ ನೂರ ಐವತ್ತು ವಾರ ಇರ್ತಾವ.
ಹ್ಞೂ ರೀ.
ಹಾ, ಈಗ ಏಳು ಏಳು ರೂಪಾಯಿ ನಿಮ್ದು ಹೆಚ್ಚಿಗೆ ಹೋತ ತಿಳ್ಕೊ.
ಹ್ಞೂ ರೀ.
ಲಾಸ್ಟ್ ಐವತ್ತನೇ ವಾರ ಇರ್ತೈತಲ್ಲ, ನಲ್ವತ್ತೊಂಬತ್ತು ಐವತ್ತು, ಆ ವಾರದಾಗ ಕಡಿಮೆ ಆಗ್ತೈತಿ.
ಹ್ಞೂ ರೀ. ಆ ವಾರದ ಕಟ್ರಿ.
ಆ ಈಗ ಕಡಿಮೆ ಆಗೋದಿಲ್ಲ ಅದು.
ಈಗ ಅವಾಗ ಇಲ್ರಿ, ಅವಾಗ ಹಂಗ ಇರ್ತತ್ರ ಅದ.
ಯಾರ್ ಹೇಳ್ತಾರ?
ಯಾ ಬಿಡುದಿಲ್ರಿಪ್ಪ, ನಾ ವರ್ಷ ಕಟ್ಕೋತ ಬಂದೇನಲ್ರಿ.
ಇಡೀ ಕರ್ನಾಟಕ ತುಂಬಾ ಲೋನ್ ಕೊಟ್ಟಾರೆಲ್ಲ ತುಂಬ ಎಲ್ಲಾರ್ಗು
ಮೂರ್ ನಾನು ಎರಡ್ ಸಾವಿರದ ಹದಿನೆಂಟರಾಗಿಂದ ಬುಕ್ ಇನ್ನೂರ್ಗೆ ತೆಗೆದಿಟ್ಕೊಂಡ್ರಿ ನಾ. ಇವ್ರ ಸಂಘದಾರ ಮರ್ತರು.
ಅದಿರ್ಲಿ ಹೇಳಿ ಕಡಿಮೆ ಆಗ್ಲಿಲ್ಲ ಅಂದ್ರೆ ನನ್ ತಾಕ್ ಬರ್ರಿ, ನಾ ಹೇಳ್ಕೊಡ್ತೇನೆ ನಿಮಗ್.
ನಾ ಹೇಳ್ತೀನಿ ಕಣ್ರಿ, ಸಂಘದಾರ ಮರ್ತರು ನಾ ಮರ್ತಿಲ್ರಿ. ಯಾಕಂದ್ರೆ ಲೆಕ್ಕಕ್ಕೆ ಹಚ್ಕೊಂಡ್ ರೊಕ್ಕ ಇನ್ನ ಇವ್ರ ಜೋಡಿನ ಜಗಳ ಮಾಡ್ತೇನೆ.
ಈಗ ಇವ್ರ ಯಜಮಾನ್ರ ಏನಂತ ಹೇಳವ ಸುಳ್ಳಾರ್ನ ಮಾಡತ್ತೀವಿ.
ಸಂಘದ ವಿಚಾರ ಇಲ್ಲ, ಕರೆಕ್ಟ್ ಆಗಿ ಮಾತಾಡ್ತೇನೆ ನಾನು.
ಜಾಸ್ತಿ ಹೋಗ್ತಾರ.
ನಿಮ್ ಮಗಳ ಕಟ್ರಿ ಜೇಡಿ ಹೇಳ್ತಿರ್ದ.
ಏನ್ರಿ ಈಗ ವಾರ ಎಕ್ಸ್ಟ್ರಾ ಕಟ್ಟುದ ಇದ್ ಮಾಡ್ತೇನೆ ಲೋರ್ ನಾನು.
ಈಗ ಇಲ್ಲಪ್ಪ ನಮ್ಗ ನಾಳೆ ಈಗ ಮಾತ್ರ ರೊಕ್ಕ ಇಲ್ಲ ನನ್ನ ಕಡೆ. ಮತ್ತೆ ನಾಳೆ
ಎಕ್ಸ್ಟ್ರಾ ಕಟ್ಟಿದ್ ಒಂದು ದಿವ್ಸ ಹೇಳೋದಿಲ್ಲ ನೀವು.
ಅರವತ್ತೊಂಬತ್ತು ಅರವತ್ತೊಂಬತ್ತು
ಹೆಂಗಾರ ಸುದ್ ಮಾಡಿ ಕೊಡ್ತಾನ.
ಒಂದ ದಿವ್ಸ ಕಂತ ಬಾಕಿ ಆತಂದ್ರ ಬಂದ ಬಾಯ್ ಮಾಡ್ತೀರ್ರಿ.
ಅರವತ್ತೊಂಬತ್ತು ಐದ್ನೂರ ತೊಂಬತ್ತೊಂಬತ್ತು.
ಐದ್ ಹ್ಞೂ ಬಾಯ್ ಮಾಡಕ್ಕ ನನ್ ಪ್ರೈಸ್ ಕೊಡ್ತಾರ ನಿಮ್ಮ ಸಂಘಕ್ ಬಂದ್ ಬಾಯ್ ಮಾಡಿ ನೋಡಿದ್ರ.
ಮತ್ ನೀವೇ ನಮ್ಗ್ ಕೊಡ್ತೀರಿ?
ಏನ್ ನಿಮ್ಮದ್ ಲೋನ್ ಮತ್ ಕಟ್ಲೇಬೇಕಲ್ಲ.
ನಾವ್ ಕಟ್ಟತೇವ್ರಿ.
ಕೊಟ್ಟಿರ್ತಾವ ಮೂರ್ ಲಕ್ಷ ಗಂಟ್ಲೆ ಕೊಟ್ಟಿರ್ತಾವ, ಅದ ಕಟ್ಟತಾವ.
ಮೂರ್ ಲಕ್ಷ ತಗೊಂಡಿದ್ದಕ್ಕ ಎಕ್ಸ್ಟ್ರಾ ಕಟ್ಕೋತ ಬಂದೇನ್ರಿ ನಾ.
ಕಟ್ಟಿಲ್ಲ ಯಾಕ್ ಬಾಕಿ ಬರ್ತೈತಿ?
ಎಕ್ಸ್ಟ್ರಾ ಕಟ್ಕೋತ ಬಂದೇನ್ರಿ ನಾ.
ಯಾಕ್ ಬಾಕಿ ಬರ್ತೈತಿ?
ಕಟ್ಟಿದ್ನ ಒಂದ್ ಮಾತು ಹೇಳಿಲ್ರಿ ನೀವು.
ಎರಡು ಲಕ್ಷ ಎರಡೂವರೆ ಸಾವಿರ ರೂಪಾಯಿ ತುಂಬಿದ್ದಕ್ಕೆ ಬಾಕಿ ಬಂದೈತಿ. ಹ್ಞೂ ಅಂತ ಅಂದ್ ಸುಮ್ಮನೆ
ನಿಮ್ದು ಆರ್ನೂರು ರೂಪಾಯಿ, ಆರ್ನೂರು
ಹ್ಞೂ ಅಂದಿದ್ದಕ್ ನನ್ನ ಗಂಡಿಗೆ ಐದೈದು ಸಾವಿರ ರೂಪಾಯಿ ಅಂತ ಕಟ್ಟಿದಿಲ್ಲವ.
ನಿಂದ ಹೌದಿಲ್ಲ, ಇದು ನಂದೇನ ಇದು?
ಏ ಟೋಟಲ್ ಸಾವಿರ ರೂಪಾಯಿ ಇರ್ತೈತಿ ಇವ್ರದ್ದು.
ನಂದದ ನನ್ ಸಾಲ ಹರಿಬೇಕಂತ ಏನ್ ಮಾಡೇನ?
ಹ್ಮ್ ಸಾವಿರ ರೂಪಾಯಿ ಐತಿ. ಮೊನ್ನಿಂದ ಹೇಳತ್ತೀನಿ ನಿಮ್ಗೆ.
ಟೋಟಲ್ ಸಾವಿರ ರೂಪಾಯಿ,
ಹೇಳಿ ಹೇಳಿ ಹೋಗುದು, ಬೈದು ಬೈಸ್ಕೊಂಡು ಹೋಗುದು. ನಾನು ಆಗುದಿಲ್ಲ ಅಂತ ನೀವ್ ಹೇಳುದು, ನಾವೇನ್ ಮಾಡುದ?
ಟೋಟಲ್ ಸಾವಿರ ರೂಪಾಯಿ. ನಿಮ್ದು ಎರಡ್ ಸಾವಿರ ರೂಪಾಯಿ, ಟೋಟಲ್ ಮೂರ್ ಸಾವಿರ ರೂಪಾಯಿ ಸಂಘ.
ಒಂದ್ ನನ್ ಗಂಡಗ ಆರಾಮಿಲ್ಲ ಅಂತ ಏನ್ ಲೋರಿ, ಎಕ್ಸ್ಟ್ರಾ ಇದ್ದಿದ್ದಕ್ಕೆ ಕಟ್ಕೊಂತ ಬಂದೇನ್ ಲೋರಿ. ಮತ್ತ ಮತ್ ನೀವು ಈಗ ಈ ಕಟ್ಟ ಅಂತಂದ್ರೆ ಸಡನ್ ಆಗಿ ಏನ್ ಆ, ಈಗ ಅಂತಲ್ರಿ, ನೀವು ಬಾಯ್ ಮಾಡ್ದ ಹಂಗ ಬಾಯ್ ಮಾಡ್ತೀರಿ.
ಎಲ್ಲಾರಂದ್ರ ನೀವು ಕಟ್ಟಿಲ್ಲ. ನಾ ಈಗ ಕಟ್ಟಂದಿಲ್ಲ, ನಿಲ್ ನೆಟ್ಟಗ್ರಿ ಕುಂಡಿರ್ತಾನ.
ನೀವು ಕಟ್ಟಬೇಕಾ ಅಂತ ಕಸ್ಕೊಂಡಿರ್ತಾರ ನೀವು.
ಹೌದ್, ಮತ್ ನಮ್ ರೂಲ್ಸ್ ಅದ ಕಟ್ಲಿ.
ಸಡನ್ ಆಗಿ ಎರಡ್ ಮೂರ್ ಸಾವಿರ ರೂಪಾಯಿ ಹೆಂಗ್ ನಿಮಗ್ರ?
ನಾ ಬಂದ್ ಎರಡ್ ಸಲ ಬಂದ ನಿಮ್ ಸಂಘಕ್ ಸರ್.
ಎರಡ್ ಸರ್ತಿ ರೀ, ಒಂದ್ ಸರ್ತಿ ಬಂದಿರ್ರಿ.
ಹಾ,
ಮನೆ ಬಂದಾಗ ಹಂಗ ಬಾಯ್ ಮಾಡಿ ಮಂದಿ ಇಲ್ಲಿ ಇದ್ರಿ ಸಾಕಟ್ ಬಾಯ್ ಮಾಡಕತ್ರ. ನನ್ ಗಂಡ ಬಂದ್ ನನಗ್ ಬೇದ್ ಮಾಡಿದ್ರಿ.
ಬಾಯ್ ಎಲ್ಲ ನನ್ ಸೌಂಡ್ ಅಟ್ಟ ಐತ್, ನಾ ಬಾಯ್ ಮಾಡೋ ರೂಲ್ಸ್ ಅಲ್ಲ. ನೀವು ನನ್ಕಿಂತ ಡಬಲ್ ಮಾಡ್ತೀರಿ.
ರೊಕ್ಕದ ವಿಷಯದಾಗ ನನ್ನ ಕರೆಕ್ಟ್ ಅದೇನ್ರಿ, ಒಂದ್ ಸಿರಿಯಾಗ ಕಟ್ಟುದಿಲ್ಲ.
ಒಂದ್ ಹಾಕ್ರಿ ಬುಕ್ ಕೊಡ್ರಿ ನೀವು. ನೀವು ಒಂದ್ ಸಾವಿರ ರೂಪಾಯಿ ಕಟ್ರಿ.
ಈಗ ನಮಗಿಲ್ರಿ, ನಾ ಮೂರ್ ಸಾವಿರ ರೂಪಾಯಿ ಕಟ್ಟೇನ್ರಿ ನಾ.
ಇಲ್ಲಪ್ಪ, ನನ್ನ ಕಡೆ ರೊಕ್ಕ ಇಲ್ಲಪ್ಪ ಮೇಡಮ್, ಇಲ್ಲಪ್ಪ, ಇಲ್ಲಪ್ಪ,
ಕೊಡು, ಇವತ್ತಿಂದಾರ ಕೊಡು.
ವಾರಕ್ಕಂತರ ಕಟ್ಟಕ್ರಿ.
ಇಲ್ಲ ರೊಕ್ಕ ಇಲ್ಲಪ್ಪ ನನ್ನ ಕಡೆ.
ಎರಡ್ ನೂರು ರೂಪಾಯಿ ಐತಿ.
ಹಿಂಗಾರ ಹೆಂಗ್ರಿ ಇವ್ರ?
ಹೆಂಗ್ ಹೆಂಗ್ ಮಾಡ್ಬೇಕು ನಾವ?
ಇಲ್ರಿ ಹಾಗೆ ಮೇಡಮ್ ಅವ್ರ, ನನ್ನ ಕಡೆ ಇದ್ರ ಹಂಗೆ ಕಟ್ಟಾಕ ಹೋಗ್ಲಿಂದ್ರಿ. ಪಗಾರ ಆಗಿಲ್ರಿ ನಂದು.
ಒಂದ್ ನನ್ ಗಂಡ ಏನೇ ಬಡ ಬಡ ಕಟ್ಟಿ ಕ್ಲೋಸ್ ಮಾಡಿ ಬಿಡ್ತಾರ ಅಂತ ಹೇಳಿ ನನ್ನ.
ಮಾಡ್ರಿವ, ನಿಮ್ ಕಾಲ್ ಕೈ ಮುಗಿತ ನಾನು.
ನೀವು ಮುಗಿಯಬೇಡ್ರಿ, ನಾವು ಮುಗಿತೇವೆ ನಿಮ್ದ.
ನಿಮ್ ನಿಮ್ದು ಒಂದ್ ನಿಮ್ದು ಒಂದ್ ಸಂಘ ನಮಗ್ ಪ್ರಾಬ್ಲಮ್, ಬೇರೆ ಯಾವ ಸಂಘ ಇಲ್ಲ. ಅದೊಂದ್ ಸಂಘ, ಅದೊಂದ ಪ್ರಸನ್ನ
ಮಾಡಿ ಆಕಿಗೆ ಬಂದೈತ್ರ ನಾ ನಿಯತ್ತಾಗಿ ಮಾಡಿದಕ್ಕ ಹೊಳ್ ನನಗ ತಿರುಗಿ ಬಿದ್ದಾರ್ರಿ. ಈಗ ನಾ ಕಟ್ ಕ್ಲೋಸ್ ಮಾಡ್ಸಿಸ್ತೇನ್ರಿ ಅದನ್ನ.
ಮಾಡ್ಸ ಪುಣ್ಯಾತೈತಿ ಗಟ್ಟಿ ಎರಡ್ ಸಾವಿರ ಕಟ್ಟಿ.
ನಾನು ಬಿಟ್ರೆ ನಿಮ್ಗೂ ಪುಣ್ಯ ಹತ್ತ.
ನಾ ಎಲ್ಲಿ ಕೊಟ್ರಿ ನಿಮ್ಗ? ನೀವು ನೀವು ಕೊಟ್ರ ನಂಗೆ ರೊಕ್ಕ ಸಾಲ? ನೀವು ಕೊಟ್ಟರಿ? ನೀವು ಕೊಟ್ರಿ?
ನಾವ್ ನಾವ್ ಸಹಿ ಮಾಡಿದಾಗ ಬಂದಾವೆಲ್ಲ.
ಹಾ, ಏನ್ರ ಏನ್ ನೀವು ಸಹಿ ಆಟ ಮಾಡಿದ್ರಿ ನೀವು? ನಾವು ಸಹಿ ಮಾಡ್ತಾವ, ಸಹಿ ಮಾಡ್ಸೋರ್ಲ. ನಮ್ಗೆ ರೊಕ್ಕ ಇಲ್ರಿ, ನಾ ರೊಕ್ಕ ತುಂಬಕ್ ಆಗುಲ್ರಿ ನಮಗ.
ನಿಮ್ದು
ನೀವು ಏನ್ ಹೇಳಿ ನಮ್ ರೊಕ್ಕ ತುಂಬಕ್ ಆಗುಲ್ರಿ, ನಮ್ಗೆ ತುಂಬಕ್ ಆಗುಲ್ಲ ನೋಡ್ರಿ.
ನಿಮ್ದು ತುಂಬಿದಾಗ ನಮಗ್ ಸಾಲ ಬರ್ತದೆ.
ಏನ ಮಾಡೋದ್ರ ಮಾಡ್ಕೊರಿ.
ನೀನೇನ್ ಮಾಡೋದ?
ಹಾ, ನಮ್ಗೆ ತುಂಬಕ್ ಆಗುಲ್ರಿ. ನೀವು ಭಾಳ ಅವಾಜ್ ಮಾಡ್ಬೇಡ್ರಿ ಇಲ್ಲಿ.
ಬೇಡ. ಅಲ್ಲ, ಕೆಟ್ಟಾಗಿ ಏನ್ ಮಾಡೋರು?
ಏ ಏನ್ ಮಾಡಾರ ಕಟ್ಟಾಗ ಏನ್ ಮಾಡಾರ?
ನಾವ
ಹಾ, ನೀ ಕೊಟ್ಟಿ ನನಗ? ನೀ ಕೊಟ್ಟಿ ಸಾಲ?
ನಾವ್ ಒಬ್ಬಾಕೆ ಕೊಟ್ಟಿಲ್ಲ, ನಾ ಕೊಟ್ಟಿದೇವ.
ಹೆಚ್ಚ ಮಾಡಾರ ನೀ ಕೊಟ್ಟಿ? ಹಾ, ನೀ ಕೊಟ್ಟಿ?
ನಾವ್ ಒಬ್ಬಾಕೆ ಕೊಟ್ಟಿಲ್ಲ ಅಂತ ಹೇಳತ್ತಿಲ್ಲ.
ಹಾ, ಇಷ್ಟ ಇಲ್ಲ.
ಏನ್ ಮಾತಾಡತ್ತೀಯ?
ಹಾ, ಆಗೋಲ್ಲ ನೋಡ, ತುಂಬಕ್ ಆಗೋಲ್ಲ. ಹಾ, ತುಂಬಕ್ ಆಗೋಲ್ಲ ನಮಗ,
ಇಲ್ಲ ಯಾಕ ತುಂಬಾ ಅಂತ
ನಾ ಕೊಟ್ಟಿಲ್ಲ ಅಂತ ಹೇಳ್ತೇನೆ ಅಂತ ಹೋಗ್ಬೇಡಿ.
ಆಗುಲ್ಲ ನೋಡ, ತುಂಬಕ್ ಆಗೋಲ್ಲ.
ನಮಗ್ ತುಂಬಾಕ್ ಆಗುಲ್ವಾ? ಏನ್ ಮಾಡೋರು?
ಮೇಡಮ್ರ, ಇವ್ರು ಯಾರು ಅಲ್ಲೇ ಅಂತಾರ ಈಗ ರೀ. ನಮ್ ರೊಕ್ಕ ಮಾತ್ರ ಎಲ್ಲಾರು ತೆಗೆದುಕೊಳ್ತಾ ನಮ್ಗೆ ಸರಕ ಬಿಟ್ಟು ಬಿಡ್ರಿ.
ಕೊಡ್ಲಿಕ್ಕೆ ಬರಲ್ರಿ ಅಮ್ಮ.
ಅಮ್- ಆ, ಒಂದ್ ನಿಮಿಷ.
ನಾವು ಕೊಡ್ಲಿಕ್ಕೆ ಬರಲ್ರಿ.
ಈಗ ನೀವು ಮಾತಾಡಿದ್ರಲ್ಲ, ಹದಿಮೂರು ವರ್ಷದಿಂದ ಈ ಸಂಘದಾಗ ಇದ್ದೀವಿ.
ನೀವು
ಅಮ್ಮ, ಇಲ್ಲಿ ಕೇಳಿ, ಹದಿಮೂರು ವರ್ಷದಿಂದ ಸಂಘದಾಗ ಇದ್ದೀವಿ. ನಿಮಗ್ ಸಂಘದ ರೂಲ್ಸ್ ಎಲ್ಲ ಗೊತ್ತಿದ್ದೋ, ಸಂಘ ಅಂದ್ರೆ ಹೆಂಗಿರ್ತೈತಿ ಏನ್ ಅಂತ. ಹಂಗ ತೆಗೆದು ಕೊಡಾಕ್ ಬರ್ತೈತಿ, ಹಂಗ ತೆಗೆದು ಕೊಡಾಕ್ ಬರ್ತೈತಿ. ನೀವೇ ಹೇಳ್ರಿ, ನೀವು ತೆಗೆದು ಕೊಡಾಕ್ ಬರ್ತೈತಿ ಅಂದ್ರೆ ನಾವ್ ತೆಗ್ದ ಕೊಡುವ.
ನೀವ್ ಹೇಳೋದು ಕರೆಕ್ಟ್ ರೀ ಮೇಡಮ್. ಆದ್ರೆ ಈಗ ನಮಗ್ ಲೋನ್ ಹಂಗಾರ ಬೇಕ್ರಿ ಸರ್. ಈಗ ನಾವ್ ಹೆಂಗ್ ಮಾಡೋದ್ರಿ? ಅದಕ್ಕೆ ಇವ್ರಿಗೆ ಒತ್ತಡ ತುಂಬ ತುಂಬುವಾರ್ರಿ.
ಅದನ್ನ ನೀವ್ ನೀವೇ ಮಾತಾಡ್ಬೇಕು ಈಗ ಅದನ್ನ. ನಾವು ಬಾಕಿ.